Suddi 3, ಇದು ನಿಮ್ಮ ವಾಹಿನಿ, ಇದ್ದಿದ್ದು ಇದ್ದ ಹಾಗೆ.
ಸ್ಟೇಟ್ಮೆಂಟ್ ಮಾಡಿದ್ದಾರೆ. ಕೇಂದ್ರದಲ್ಲಿ ಕೆಲಸ ಮಾಡಿ ಅಂತ ಮೋದಿ ಅವರು ಕುಮಾರಸ್ವಾಮಿ ಹೇಳಿದ್ದಾರೆ. ಇಲ್ಲಿ ಕೆಲಸ ಮಾಡಕ್ಕೆ ಶಾಸಕರ ಅಧಿಕಾರಿಗಳಿದ್ದೀವಿ ಅಂತ.
ಅವ್ರು ಕೆಲಸ ಮಾಡ್ತಾ ಇಲ್ಲ ಅಂತಲೇ ನಾನು ಹೋಗಿದ್ದಲ್ಲಿ. ಕಳೆದ ಒಂದು ವರ್ಷದಿಂದ ಕೆಲಸ ಮಾಡಿದರೆ ನನಗೆ ನಿನ್ನೆ 3000 ಅರ್ಜಿ ಹಾಕಿ ಕೊಡೋರು. ಪಾಪ ಅವ್ರ ನಿಷ್ಠೆಯಿಂದ ಜನಗಳ ಕೆಲಸ ಮಾಡಿದರೆ ಶಾಸಕರು, ಮಂತ್ರಿಗಳು ನೆನ್ನೆ 3000 ಅರ್ಜಿ ತಂದು ಕೊಟ್ಟವರಲ್ಲ ಜನ. ಅವ್ರು ಮಾಡೋ ಕೆಲಸವೇ ಅದು.
ಜನತಾ ದರ್ಶನ ಮಾಡಬಾರ್ದು ಅಂತ ಏನಾರ ಇದೆಯಾ?
ಅದೇ ಅವ್ರು ಕೇಳಬೇಕು ಅವರಿಗೆ. ನಾನು ಅವ್ರ ಅಪ್ಪಣೆ ತಗೊಂಡು ಹೋಗ್ಬೇಕಾ ಮಂಡ್ಯಕ್ಕೆ ಹೋಗೋಕ್ಕೆ? ಹೌದು, ನರೇಂದ್ರ ಮೋದಿಯವರು ಕೇಂದ್ರದಲ್ಲಿ ಮಂತ್ರಿಯಾಗಿ ಜವಾಬ್ದಾರಿ ನಿರ್ವಹಣೆ ಮಾಡು ಅಂತೇಳಿ ಗೌರವಾನ್ವಿತ ಪ್ರಧಾನಮಂತ್ರಿಗಳು ನನ್ನ ಜವಾಬ್ದಾರಿ ಕೊಟ್ಟಿದ್ದಾರೆ. ಆ ಕೆಲಸವನ್ನು ನಿರ್ವಹಣೆ ಮಾಡೋದ್ರ ಜೊತೆಗೆ ನನ್ನನ್ನು ಅಲ್ಲಿ ಕಳಿಸಿದ್ರಲ್ಲ ಮಂಡ್ಯ ಜಿಲ್ಲೆಯ ಮತದಾರ ಬಂಧುಗಳು, ನರೇಂದ್ರ ಮೋದಿಯವರು ಇವತ್ತು ನನಗೆ ಕರೆದು ಗೌರವಾನ್ವಿತ ಪ್ರಧಾನಮಂತ್ರಿಗಳು ಏನೋ ವಿಶ್ವಾಸದಲ್ಲಿ ಆ ಒಂದು ಜವಾಬ್ದಾರಿ ಕೊಡಬೇಕಾದ್ರೆ ಇಲ್ಲಿ ನನ್ನ ಮೂಲ ಕಳಿಸೋರಲ್ಲ ಜನ, ಆ ಜನಗಳ ಕಷ್ಟ ಸುಖ ಕೇಳಕ್ಕೆ ಬರಬಾರ್ದ? ನಾನು ದೆಹಲಿಲಿ ಕೂತ್ಕೊಂಡ್ರಾಗತ್ತಾ? ಇಲ್ಲಿ ಲೂಟಿ ಹೊಡ್ಕೊಂಡು ಕೂತ್ಕೊಳ್ಳಿ, ನಾನು ದೆಹಲಿಲಿ ಅಲ್ಲಿ ಆರಾಮಾಗಿರ್ತೀನಿ. ಇವ್ರ ಅಪ್ಪಣೆ ತಗೊಂಡು ಬರ್ಬೇಕಾ ನಾನು ಮಂಡ್ಯಗೆ? ನೋಡೋಣ ಬನ್ನಿ. ಯಾರು ಇಲ್ಲ, ಎಲ್ಲರನ್ನೂ ಈಗ ಫ್ಲೈಟ್ ವ್ಯವಸ್ಥೆ ಇದೆಯಲ್ಲ.
Suddi 3 ವಾಹಿನಿಯ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಒತ್ತಿ.